ಮುಗಳಖೋಡ ಪುರಸಭೆ ಅಧಿಕಾರಿ ಹಾಗೂ ಸದಸ್ಯರ ಗದ್ದಲ. ಪರಿಶಿಷ್ಟ ಜಾತಿ ಅರ್ಹ ಫಲಾನುಭವಿಗಳಿಗೆ ಸಿಗದ ಹೊಲಿಗೆ ಯಂತ್ರಗಳು. ಮುಗಳಖೋಡ್ ಸನ್ ಎರಡು ಸಾವಿರ ಇಪ್ಪತ್ತೊಂದರ ನಗರೋತ್ಥಾನ ಯೋಜನೆಯಡಿಯಲ್ಲಿ ಹಂಚಿಕೆಯಾಗಬೇಕಿದ್ದ ಮುನ್ನೂರ ಎಪ್ಪತ್ತು ಹೊಲಿಗೆ ಯಂತ್ರಗಳ ಫಲಾನುಭವಿಗಳು ಆಯ್ಕೆಯಲ್ಲಿ ಸ್ವಯಂ ದರ್ಬಾರ ನಡೆಸಿರುವ ಮುಗಳಖೋಡ್ ಪುರಸಭೆ ಕೆಲವು ಸದಸ್ಯರು ಹಾಗೂ ಅಧಿಕಾರಿಗಳು ಪರಿಶಿಷ್ಟ ಜಾತಿಯ ಅರ್ಹ ಫಲಾನುಭವಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸನ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಯ್ಕೆಯಾದ ಫಲಾನುಭವಿಗಳ ಪಟ್ಟಿಯಲ್ಲಿ ನೌಕರಸ್ಥರು ಹಾಗೂ ಒಂದೇ ಕುಟುಂಬದವರಿಗೆ ಎರಡು ಮೂರು ಹೊಲಿಗೆ ಯಂತ್ರಗಳನ್ನು ನೀಡಿದ್ದಾರೆ ಎಂಬ ಕಾರಣಕ್ಕೆ ಹೊಲಿಗೆ ಯಂತ್ರ ವಿತರಣೆ ಕಾರ್ಯಕ್ರಮವನ್ನೇ ಸ್ಥಗಿತಗೊಳಿಸಲಾಗಿತ್ತು. ಬಳಿಕ ಸರಿಯಾದ ಅರ್ಹ ಫಲಾನುಭವಿಗಳ ಆಯ್ಕೆ ಹೊಣೆ ಹೊತ್ತ ಕೆಲವು ಜನ ಪುರಸಭೆ ಸದಸ್ಯರು ಅದೇ ರಾಗ ಅದೇ ತಾಳ ಎನ್ನುವಂತ ಇವರು ಸಹ ಅದೇ ತಪ್ಪನ್ನೇ ಮಾಡಿದ್ದಾರೆ. ನೌಕರಿಯಲ್ಲಿ ಇರುವವರಿಗೆ, ಗುತ್ತಿಗೆ ಆಧಾರ ಮೇಲೆ ನೌಕರಿಯಲ್ಲಿ ಇರುವವರಿಗೆ ಅಲ್ಲದೆ ಒಂದೇ ಕುಟುಂಬಕ್ಕೆ ಎರಡು ಮೂರು ಹೊಲಿಗೆ ಯಂತ್ರಗಳನ್ನು ವಿತರಣೆ ಮಾಡಿದ್ದಾರೆ. ಅರ್ಹ ಅರ್ಜಿಗಳನ್ನೇ ಗಾಯಬ್ ಮಾಡಿರುವ ಪುರಸಭೆ ಅಧಿಕಾರಿಗಳು ಹಾಗೂ ಪುರಸಭೆ ಸದಸ್ಯರು ಅರ್ಹ ಫಲಾನುಭವಿಗಳಿಗೆ ಹಿಡಿಶಾಪಕ್ಕೆ ಗುರಿಯಾಗಿದ್ದಾರೆ. ಇಂಥ ಭ್ರಷ್ಟ ವ್ಯವಸ್ಥೆಯನ್ನು ಖಂಡಿಸಿ ನಿನ್ನೆಯ ದಿನ ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಪುರಸಭೆ ಎದುರು ತೀವ್ರ ಸ್ವರೂಪ ಪ್ರತಿಭಟನೆ ನಡೆಯಿತು. ಈ ವೇಳೆ ಆಕ್ರೋಶ ಹೊರಹಾಕಿದ ಸಾಮಾಜಿಕ ಹೋರಾಟಗಾರ ಚಿದಾನಂದ್ ಐಹೊಳೆ, ಈ ಎಲ್ಲ ಗೊಂದಲಕ್ಕೆ ಮುಖ್ಯ ಕಾರಣಕರ್ತರು ಪುರಸಭೆಯ ಸದಸ್ಯರು ಹಾಗೂ ಅಧಿಕಾರಿಗಳು ಎಂದು ಜನ ವಿರೋಧ ಆಡಳಿತ ವಿರುದ್ಧ ಕಿಡಿಕಾರಿದ್ದಾರೆ. ಅರ್ಹ ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರಗಳು ಸಿಗದೆ ಹೋದಲ್ಲಿ ನಿರಂತರ ಹೋರಾಟ ನಡೆಸುವುದಾಗಿ ಅವರು ತಿಳಿಸಿದ್ದಾರೆ. ಇಂಥ ಪರಿಸ್ಥಿತಿ ಎದುರಾಗಿರುವಾಗ ಸ್ಥಳೀಯ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್ ಮೌನಕ್ಕೆ ಶರಣಾಗಿರುವುದು ಎಲ್ಲ ಹೋರಾಟಗಾರರ ಅಸಮಾಧಾನಕ್ಕೆ ಕಾರಣವಾಗಿದೆ.
ಒಂದು ಅರ್ಜಿ ಕೊಡಬೇಕು. ನಾವು ಹನ್ನೊಂದು ಗಂಟೆಗೆ ನಾಳೆ ಇಲ್ಲಿ ಧರಣಿ ಕುಂಡ್ರೋದು, ಸೂಕ್ತ ಭದ್ರತೆಯನ್ನು ನಮಗೆ ಕೊಡ್ಬೇಕ್ರಿ ಅಂತೇಳಿ ಒಂದು ಈ ಲೆಟರ್ ಕೊಟ್ಟು ರೆಡಿ ಮಾಡಿದ್ವು. ಇದನ್ನ ಕೊಟ್ಟಿವಂದ್ರೆ ನಾಳೆ ನಾವು ಇಲ್ಲಿ ಕುಂಡ್ರಕ್ಕಿಂತ ಮೊದಲು ಪೊಲೀಸ್ ಸ್ಟೇಷನ್ದವ್ರು ಬರ್ತಾರೆ. ಇಲ್ಲಿ ಬಂದ ನಾವು ಕುಂಡ್ರದಕ್ಕೆ ನಮ್ಗೆ ಸೆಕ್ಯೂರಿಟಿ ಕೊಡ್ತಾರೆ. ಅಕಸ್ಮಾತ್ ಇವತ್ತೇನಾರ ನಾವು ಕೂತಿಲ್ಲಿ ಹಾಯ್ ಹೂಯ್ ಅಂತ ದಣ್ಗಿ ಮಾಡಿದ್ವಿ ಅಥವಾ ನಮ್ಮೊಳಗೆ ಯಾವ ಒಬ್ಬ ಏನೋ ಒಂದು ಕಲ್ಲು ಹೋಗದ, ಏನೋ ಒಂದು ಕಿಟಕಿಗೆ ಹೋಗೋದ, ಹೊಣೆಗಾರ ನಾವು ಹಾಕಿವಿ ಏನ್ರಿ? ಕಾನೂನು ಕೈಗೆ ತಗೊಳ್ಬಾರ್ದು. ನಾವೇನತ್ಲೆ ನಿನ್ನೇನು ಲಿಸ್ಟ್ ಮಾಡಿದ್ವಿ ಅವರೆಲ್ಲರೂ ಸಹಿ ಮಾಡ್ಯಾರಿ. ನಾವು ಇದನ್ನ ಸ್ಟೇಷನ್ ಕೊಡ್ತೀವಿ. ನಾಳೆ ಏನೈತಿ ಹತ್ತು ಗಂಟೆಗೆ ನಮ್ಮ ಸಮಸ್ಯೆ ಬಗೆಹರ್ಲಿಕ್ಕೆ ಇಲ್ಲೇ ಕೂತ್ ಬಿಡ್ನಿ ಎಲ್ಲರೂ. ನೀವು ಜಾತ್ಯತೀತವಾಗಿ ಪಕ್ಷಾತೀತ ಎಷ್ಟು ಜನ ಬರ್ತಿರ್ಬೇಕು, ನಾವು ಬ್ಯಾಡ ಅನ್ನೋದಿಲ್ಲ. ನೀವು ನಮಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ ಇಲ್ಲಿ ಕಾಂಗ್ರೆಸ್ ಅವ್ರಲ್ಲಿ ಬಿ ಜೆ ಪಿ ಅವರಲ್ಲಿ ನಿಮ್ಗೆ ಯಾರಿಗೆ ನ್ಯಾಯ ಕೊಡಿಸ್ಬೇಕಾಗ್ತದೆ ಅಂದ್ರೆ ನಾಳೆ ನಾಳೆ ನಮ್ಮ ಬಂದು ನಮ್ಮ ಹೋರಾಟದಾಗ ಭಾಗವಹಿಸ್ರಿ, ನಾವು ಬ್ಯಾಡ ಅನ್ನೋದಿಲ್ಲ. ಆದ್ರೆ ನಾವು ಮಾಡುವಂಥ ಹೋರಾಟ ಮಾತ್ರ ಕಾನೂನು ರೀತಿಯಾಗಿ ಇರ್ತೈತಿ, ಸಮಾಧಾನಲ್ಲೇ ಹೋಗೋರು ನಾವು. ನೀವು ಹೆಂಗತ್ತೀರಿ?
ನಿಮ್ಮ ಹೋರಾಟಕ್ಕ ಯಾರು ಅಡ್ಡಿನ ಪಡಸಾತಿಲ್ಲ ಈಗ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ನೀವು ಹಗಲಾಲಿ ಇದನ್ನ ಪಕ್ಷ ಪಾದ ತರಬೇಡಿ ಇಲ್ಲಿ.
ನಾ ನಾ ಹೇಳೋದ್ರ ಒಂದ್ ನಿಮಿಷ ರೀ, ಒಂದ್ ನಿಮಿಷ ನಾ ಹೇಳೋದ್ರ ಕೇಳ್ರಲ್ಲ.
ಒಟ್ಟು ಏನೋ ಯಂತ್ರ ಮುಟ್ಟಬೇಕಾಯ್ತೆ ಅವ್ರಿಗೆ ಮುಟ್ಲಿ ಅಲ್ಲ. ಹಾ ಹಾ.
ನಮ್ಮ ಮೂರನೇ ವಾರ್ಡ್ದಾಗ.